ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಬೀದಿ ನಾಯಿಗಳ ಸೆರೆಗೆ ಮುಂದಾದ ಕುಷ್ಟಗಿ ಪುರಸಭೆ. ಕುಷ್ಟಗಿ ನಗರದ ವಿವಿಧ ಪ್ರಮುಖ ರಸ್ತೆ ಹಾಗೂ ವಾರ್ಡ್ಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿ ಜನರಿಗೆ ಸಮಸ್ಯೆ ಉಂಟಾಗಿತ್ತು. ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೀದಿ ನಾಯಿಗಳನ್ನು ಸೆರೆ ಹಿಡಿಯಲು ಮುಂದಾಗಿದ್ದಾರೆ. ಹಳೆ ಪ್ರವಾಸಿ ಮಂದಿರ, ಪುರಸಭೆ ಹಳೆ ನ್ಯಾಯಾಲಯ, ಕನಕದಾಸ್ ವೃತ್ತಕ್ಕೆ ತೆರಳುವ ರಸ್ತೆ, ಹಳೆ ಬಜಾರ್ ಸೇರಿದಂತೆ ಬಹುತೇಕ ವಾರ್ಡ್ಗಳಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ ಕೂಡಿತ್ತು. ವಾಹನ ಸವಾರರು, ಅಪರಿಚಿತರು, ಚಿಕ್ಕ ಮಕ್ಕಳು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕಚ್ಚಾಡುತ್ತಾ ಬರುವ ನಾಯಿಗಳಿಂದ ಭಯಭೀತಿಯಿಂದ ಸಂಚರಿಸುವಂತಾಗಿತ್ತು. ಕಳೆದ ವರ್ಷ ಹುಚ್ಚು ನಾಯಿ ದಾಳಿಗೆ ಒಳಗಾಗಿ 12ಕ್ಕೂ ಹೆಚ್ಚು ಜನ ಆಸ್ಪತ್ರೆಗೆ ದಾಖಲಾಗಿದ್ದರು. ಹಾಗಾಗಿ ಸಹಜ ಭೀತಿಗೆ ಒಳಗಾದ ಸಾರ್ವಜನಿಕರು ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳುವಂತೆ ಮಾಧ್ಯಮಗಳ ಮುಖೇನ ಪುರಸಭೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದರು. ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೀದಿ ನಾಯಿಗಳನ್ನು ಸೆರೆ ಹಿಡಿಯಲು ಕೇರಳದ ಡಾಗ್ ಕ್ಯಾಚರ್ಸ್ಗಳನ್ನು ಕರೆಯಿಸಿದ್ದಾರೆ. ನಗರದಲ್ಲಿರುವ ಶೇಕಡ 70ರಷ್ಟು ನಾಯಿಗಳನ್ನು ಸೆರೆ ಹಿಡಿಸಿದ್ದಾರೆ. ಸೆರೆ ಹಿಡಿದ ಎಲ್ಲ ನಾಯಿಗಳಿಗೆ ರೇಬಿಸ್ ರೋಗ ನಿರೋಧಕ ಚುಚ್ಚುಮದ್ದು ನೀಡುತ್ತಿದ್ದಾರೆ. ಜನರಲ್ಲಿನ ಭೀತಿ ಕಳೆಯಲು ಪುರಸಭೆ ನಗರದ ವಿವಿಧ ಬಡಾವಣೆಗಳಲ್ಲಿ ಕಾರ್ಯಾಚರಣೆ ಮುಂದುವರಿಸಿದೆ. ಈ ಕುರಿತು ಮಾಹಿತಿ ನೀಡಿರುವ ಪುರಸಭೆ ನೈರ್ಮಲ್ಯಾಧಿಕಾರಿ ಪ್ರಾಣೇಶ್ ಬಳ್ಳಾರಿ ಅವರು, ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕೇರಳದ ಡಾಗ್ ಕ್ಯಾಚರ್ಸ್ಗಳನ್ನು ಕರೆಯಿಸಲಾಗಿದೆ. ನಗರದಲ್ಲಿರುವ ಸುಮಾರು 250 ಬೀದಿ ನಾಯಿಗಳನ್ನು ಈಗಾಗಲೇ ಸೆರೆ ಹಿಡಿಯಲಾಗಿದೆ. ಮಂಗಳವಾರದಿಂದ ಈ ಕಾರ್ಯಾಚರಣೆ ಕೈಗೊಳ್ಳಲಾಗಿದ್ದು, ಸೆರೆಯಾದ ಅಷ್ಟು ನಾಯಿಗಳಿಗೆ ಚುಚ್ಚುಮದ್ದು ನೀಡಿ ಬಳಿಕ ಅವುಗಳನ್ನು ಕಾಡಿಗೆ ತೆಗೆದುಕೊಂಡು ಹೋಗಿ ಬಿಡಲಾಗುತ್ತಿದೆ ಎಂದು ತಿಳಿಸಿದರು.
ಸರಿ ಬೈ.
ಸ್ವಲ್ಪ ನಿಂತ್ಕ ಸರಿ. ಅಲ್ಲ, ಯಾವ ಊರವ್ರು ಇವ್ರೆ? ಯಾವ ಊರವ್ರು? ಹಾ, ಕೇರಳ. ಎಷ್ಟು ದಿನ ಆತು ಇದು ಕಾರ್ಯಾಚರಣೆ? ಹಲೋ.